ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ನೈಜ ಘಟನೆಗಳನ್ನು ನಿಮ್ಮ ಮುಂದೆ ತರೋ ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳೋಕೆ ಹೊರಟಿರೋದು ಸುಡಾನ್ ದೇಶದ ಬಗ್ಗೆ. ಇಂಥ ಕೆಟ್ಟ ಪರಿಸ್ಥಿತಿ ಇರೋ ದೇಶವನ್ನು ನೆನಪು ಮಾಡಿಕೊಂಡರೆ ನಮ್ಮ ದೇಶದಲ್ಲಿ ಹುಟ್ಟೋಕೆ ನಾವೆಲ್ಲ ಪುಣ್ಯ ಮಾಡಿದ್ದೇವೆ. ಸ್ನೇಹಿತರೆ, ಈ ಸುಡಾನ್ ದೇಶದಲ್ಲಿ ಕತ್ತಲಾಗ್ತಾ ಇದ್ದಂತೆ ಕೈಯಲ್ಲಿ ಚಾಟಿ ಸಮೇತ ಮನೆ ಮುಂದೆ ಬಂದು ನಿಲ್ತಾರೆ. ಇವರಿಗೆ ಯಾವ ಮನೆಯ ಹೆಣ್ಣು ಮಕ್ಕಳು ಇಷ್ಟ ಆಗ್ತಾರೋ ಆ ಹುಡುಗಿಯನ್ನು ಬಲವಂತವಾಗಿ ಎಳೆದೊಯ್ತಾರೆ. ಅಕ್ಕಪಕ್ಕದವರು ಯಾರು ಇವರ ಕೃತ್ಯಕ್ಕೆ ಅಡ್ಡಿ ಮಾಡುವಂತಿಲ್ಲ, ಬದಲಾಗಿ ಕೈಲಾಗದವರಂತೆ ಸುಮ್ಮನಾಗ್ತಾರೆ. ಸ್ನೇಹಿತರೆ, ಎಳೆದೊಯ್ದ ಹೆಣ್ಣು ಮಕ್ಕಳನ್ನು ಅತಿ ಕ್ರೂರವಾಗಿ ಅತ್ಯಾಚಾರ ಎಸಗಿ ಚಿತ್ರಹಿಂಸೆ ಕೊಡ್ತಾರೆ. ಬೆಳಗ್ಗೆ ಆಗುವವರೆಗೂ ಹೆಣ್ಣು ಮಕ್ಕಳಿಗೆ ಬಿಡುಗಡೆ ಇಲ್ಲ. ಆದರೆ ಸ್ನೇಹಿತರೆ, ಬೆಳಗ್ಗೆ ಆಗುವಷ್ಟರಲ್ಲಿ ಕೆಲ ಹೆಣ್ಣು ಮಕ್ಕಳು ಪ್ರಾಣವನ್ನೇ ಬಿಟ್ಟಿರ್ತಾರೆ, ಕೆಲವರು ಪ್ರಜ್ಞಾಹೀನರಾಗ್ತಾರೆ. ಇದನ್ನೆಲ್ಲ ನೋಡಿದ ಅವರ ತಂದೆ ತಾಯಿಯ ಗೋಳು ಹೇಳತಿರದ್ದು. ಇದೆಲ್ಲ ನಂಬೋದಕ್ಕೆ ಕಷ್ಟ ಆದರೂ ಅಕ್ಷರಶಃ ನಿಜ. ವಿಶ್ವಸಂಸ್ಥೆ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದೆ. ವಿಪರ್ಯಾಸ ಏನೆಂದರೆ, ನೀಚರು 1 ವರ್ಷದ ಹಸುಗೂಸುವನ್ನು ಕ್ರೂರವಾಗಿ ಹತ್ಯೆ ಮಾಡ್ತಾರೆ. ಸ್ನೇಹಿತರೆ, ಹೆಚ್ಚು ಕಡಿಮೆ ಇವರು ನಡೆಸಿರೋ ನರಮೇಧವನ್ನು ಲೆಕ್ಕ ಹಾಕೋದಾದ್ರೆ 2 ವರ್ಷದಲ್ಲಿ ಇವರು 2.5 ಲಕ್ಷ ಜನರನ್ನ ಅತಿ ಕ್ರೂರವಾಗಿ ಹತ್ಯೆ ಮಾಡಿದ್ದಾರೆ. 1 ಕೋಟಿ ಜನ ಬೀದಿ ಪಾಲಾಗಿದ್ದಾರೆ. ಎಷ್ಟೋ ಜನ ಈ ಹಿಂಸೆ ತಾಳಲಾರದೆ ದೇಶವನ್ನು ಬಿಟ್ಟು ಓಡಿ ಹೋಗಿದ್ದಾರೆ. ಸ್ನೇಹಿತರೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂದರೆ ಕೇವಲ ಒಂದು ಹೊತ್ತಿನ ಊಟಕ್ಕೂ ಪರದಾಡುವಂಥ ಪರಿಸ್ಥಿತಿ ಇದೆ. ಇದೇ ಕಾರಣಕ್ಕೆ ಅಲ್ಲಿ ಬದುಕಿದ್ದಂಥ ಜನ ಯಾರು ಕೂಡ ನೆಮ್ಮದಿಯಿಂದ ಇಲ್ಲ. ಬದುಕಿರುವುದಕ್ಕಿಂತ ಸಾಯೋದೇ ಮೇಲು ಅಂತ ಅಲ್ಲಿನ ಎಷ್ಟೋ ಜನ ತಾವಾಗೆ ಸಾವಿನ ದಾರಿ ಹಿಡಿತಾ ಇದ್ದಾರೆ. ಸ್ನೇಹಿತರೆ, ನೀವೇನಾದರೂ ಜಗತ್ತಿನ ಅತಿ ಬಡ ರಾಷ್ಟ್ರ ಯಾವುದು ಅಂದರೆ ಇದೇ ಸುಡಾನ್. ಈ ದೇಶದಲ್ಲಿ ಸ್ನೇಹಿತರೆ, ಮನುಕುಲದ ನಾಶವನ್ನೇ ಮಾಡಲಾಗ್ತಿದೆ. ಇಷ್ಟಾದರೂ ಯಾವ ದೇಶವೂ ಯಾರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಜಗತ್ತಿನ ದೊಡ್ಡಣ್ಣ ಅಂತ ಬೀಗುತ್ತಿರುವ ಅಮೆರಿಕದ ಬೊಗಳೆದಾಸ ಡೊನಾಲ್ಡ್ ಟ್ರಂಪ್ ಬೇರೆ ಎಲ್ಲ ದೇಶದ ವಿಚಾರದಲ್ಲೂ ಮೂಗು ತೂರಿಸಿ ತನ್ನಿಂದ ಯುದ್ಧ ನಿಲ್ತು, ಯುದ್ಧದ ಪರಿಸ್ಥಿತಿಯನ್ನ ತಡೆದಿದ್ದೇನೆ ಅಂತ ಬೊಗಳೆ ಬಿಡ್ತಾರೆ. ಆದರೆ ಈ ಸುಡಾನ್ ದೇಶದ ವಿಚಾರದಲ್ಲಿ ವಿಶ್ವದ ಎಲ್ಲ ನಾಯಕರು ತಮಗೆ ಏನು ಗೊತ್ತೇ ಇಲ್ಲ ಅನ್ನೋ ಥರ ಸುಮ್ಮನಾಗಿದ್ದಾರೆ. ಸ್ನೇಹಿತರೆ, ಈ ಸುಡಾನ್ ದೇಶಕ್ಕೆ ಇಂಥ ಕೆಟ್ಟ ಪರಿಸ್ಥಿತಿ ಯಾಕೆ ಬಂತು? ಇದು ಮೊದಲಿನಿಂದನೂ ಬಡ ರಾಷ್ಟ್ರನ ಅಂತ ನೋಡೋದಾದ್ರೆ ಇಲ್ಲ ಸ್ನೇಹಿತರೆ, ಇಲ್ಲಿ ಅತಿ ಹೆಚ್ಚು ಚಿನ್ನದ ನಿಕ್ಷೇಪ ಇದೆ, ಬೇಕಾದಷ್ಟು ನೈಸರ್ಗಿಕ ಸಂಪತ್ತು ಇದೆ. ವ್ಯಾಪಾರಕ್ಕೆ ಪ್ರಮುಖ ಕೇಂದ್ರವಾದಂಥ ಕೆಂಪು ಸಮುದ್ರದ ಒಂದಿಷ್ಟು ಭಾಗದಲ್ಲಿ ಈ ದೇಶದ ಪ್ರಾಬಲ್ಯ ಇದೆ. ವಿಪರ್ಯಾಸ ಏನೆಂದರೆ ಇದು ಯಾವುದನ್ನು ಬಳಸಿಕೊಳ್ಳಕ್ಕೆ ಅವರಿಗೆ ಗೊತ್ತಿಲ್ಲ. ಅವರಿಗೆ ಗೊತ್ತಿರೋದು ಅಮಾಯಕರನ್ನ ಬಲಿ ಪಡೆಯೋದು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವೆಸಗೋದು. ಸ್ನೇಹಿತರೆ, 1899ರಿಂದ 1956ರ ತನಕ ಈ ದೇಶ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. 1956ರಲ್ಲಿ ಇವರಿಗೆ ಸ್ವಾತಂತ್ರ್ಯ ಸಿಗುತ್ತೆ. ಅದಕ್ಕೂ ಮೊದಲು ಅಲ್ಲಿದ್ದಂಥ ಬ್ರಿಟಿಷರು ಕೂಡ ಹೊಡೆದಾಡೋದು, ನರಮೇಧ ನಡೆಸೋದು ಮಾಡ್ತಾ ಇದ್ದರು. ಇದೇ ಕಾರಣಕ್ಕೆ ಸ್ನೇಹಿತರೆ, ಇವರಿಗೆ ಸ್ವಾತಂತ್ರ್ಯ ಸಿಕ್ಕ ಮೇಲೂ ಅದೇ ನೀತಿಯನ್ನು ಇವರು ಅನುಸರಿಸುತ್ತಾ ಹೋಗ್ತಾರೆ. ಅಧಿಕಾರಕ್ಕೋಸ್ಕರ ಕಿತ್ತಾಟ, ಹಿಂಸಾಚಾರ ಇವತ್ತಿಗೂ ನಡೀತಾ ಬಂದಿದೆ. ಸ್ನೇಹಿತರೆ, ಅಲ್ಲಿ ಓಮರ್ ಅಲ್ ಬಶೀರ್ ಅಂತ ಒಬ್ಬ ಸರ್ವಾಧಿಕಾರಿ ಇದ್ದ. ಆತ 30 ವರ್ಷಗಳ ಕಾಲ ಈ ಸುಡಾನ್ ದೇಶವನ್ನು ಆಳ್ವಿಕೆ ನಡೆಸಿದ್ದ. 2019ರಲ್ಲಿ ಅಲ್ಲಿನ ಜನ ಈತನ ವಿರುದ್ಧ ತಿರುಗಿ ಬಿದ್ದು ಆತನನ್ನು ಅಧಿಕಾರದಿಂದ ಕೆಳಗಿಳಿಸ್ತಾರೆ. ಈತನನ್ನು ಅಧಿಕಾರದಿಂದ ಕೆಳಗಿಳಿಸೋಕೆ ಮೊದಲು ಕೆಲವರು ಅಲ್ಲಿನ ಜನರಿಗೆ ನಾವು ಇನ್ನು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಒಳ್ಳೆಯ ಆಳ್ವಿಕೆಯನ್ನು ನಡೆಸ್ತೀವಿ ಅಂತ ಮಾತು ಕೊಟ್ಟಿದ್ದರು. ಸ್ನೇಹಿತರೆ, ಅದರಲ್ಲಿ ಈ ಬಶೀರ್ನನ್ನು ಕೆಳಗಿಳಿಸೋಕೆ ಪ್ರಮುಖವಾಗಿ ಪಾತ್ರ ವಹಿಸಿದಂಥವರು SAF ಅನ್ನೋ ಒಂದು ಆರ್ಮಿ ಪಡೆ, ಮತ್ತೊಂದು RSF ಅನ್ನೋ ಪ್ಯಾರಾಮಿಲಿಟರಿ ಪಡೆ. ಈ ಎರಡು ಪಡೆಗಳು ಒಗ್ಗಟ್ಟಾಗಿ ಬಶೀರ್ನ ವಿರುದ್ಧ ಹೋರಾಟವನ್ನು ನಡೆಸಿ ಜನರಿಗೆ ವಿಶ್ವಾಸ ತುಂಬೋ ಕೆಲಸ ಮಾಡಿದ್ದರು. ಆದರೆ ಬಶೀರ್ ಕೆಳಗಿಳಿದ ನಂತರ ಈ ಎರಡು ಪಡೆಗಳು ಅಧಿಕಾರಕ್ಕಾಗಿ ಹೊಡೆದಾಟ ಮಾಡೋಕೆ ಶುರು ಮಾಡಿದ್ದರು. ಸ್ನೇಹಿತರೆ, ಅಧಿಕಾರದ ಹಗ್ಗಜಗ್ಗಾಟದಲ್ಲಿ ಮೊದಲಿಗೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದವರು SAF army ಪಡೆ. ಇದನ್ನ RSF ಪಡೆಗೆ ಸಹಿಸೋಕೆ ಸಾಧ್ಯವಾಗಲಿಲ್ಲ. ಏಕೆಂದರೆ ಸ್ನೇಹಿತರೆ, ಅಲ್ಲಿರೋ ಚಿನ್ನದ ನಿಕ್ಷೇಪಕ್ಕಾಗಿ, ಸಂಪತ್ತನ್ನ ಕೊಳ್ಳೆ ಹೊಡೆಯೋದಕ್ಕಾಗಿ ಇವರ ಹೊಡೆದಾಟವಾಗಿತ್ತೇ ಹೊರತು ದೇಶವನ್ನು ನಡೆಸಬೇಕು ಅಥವಾ ಅಭಿವೃದ್ಧಿ ಮಾಡಬೇಕು, ಅಮಾಯಕ ಜನರನ್ನ ಅಭಿವೃದ್ಧಿಯತ್ತ ತರಬೇಕು ಅನ್ನೋದು ಇವರ ಉದ್ದೇಶವಂತೂ ಇರಲಿಲ್ಲ. ಸ್ನೇಹಿತರೆ, ಇಲ್ಲಿ ಉತ್ತರ ಸುಡಾನ್ ಮತ್ತು ದಕ್ಷಿಣ ಸುಡಾನ್ ಅಂತ ಎರಡು ಭಾಗಗಳನ್ನಾಗಿ 2011ರಲ್ಲಿ ಅಮೆರಿಕ ಮಾಡಿತ್ತು. ಉತ್ತರ ಸುಡಾನಲ್ಲಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಇದೆ. ದಕ್ಷಿಣ ಸುಡಾನಲ್ಲಿ ಆಫ್ರಿಕಾದ ಕ್ರಿಶ್ಚಿಯನ್ ಇದ್ದಾರೆ. ದಕ್ಷಿಣ ಸುಡಾನಲ್ಲಿ ಸಮಸ್ಯೆ ಇದ್ದರೂ ಹೆಚ್ಚಾಗಿ ಸಮಸ್ಯೆ ಇಲ್ಲ. ಉತ್ತರ ಸುಡಾನಲ್ಲಿ ಅರಬ್ ಮುಸ್ಲಿಮರು ಇರೋ ಕಡೆ ಹೆಚ್ಚಿನ ಸಂಘರ್ಷ ನಡೀತಾ ಇದೆ. ಸ್ನೇಹಿತರೆ, ಇಲ್ಲಿ 2023ರಲ್ಲಿ ಅಂತರ್ಯುದ್ಧ ಆರಂಭವಾಗಿ ಮೊದಲು ಹಿಂಸಾಚಾರ ಎಲ್ಲ ಇತ್ತು. ಆದರೆ 2023ರಿಂದ ಪ್ರತಿದಿನ ಯುದ್ಧ ಕವಿದ ವಾತಾವರಣದಂತಿದೆ. ಸ್ನೇಹಿತರೆ, 2023ರಿಂದ 25ರ ತನಕ 2.5 ಲಕ್ಷಕ್ಕಿಂತ ಹೆಚ್ಚು ಜನರ ನರಮೇಧ ಆಗಿದೆ. 1 ಕೋಟಿಗೂ ಹೆಚ್ಚು ಜನರ ಬದುಕು ಬೀದಿ ಪಾಲಾಗಿದೆ. ಊಟ ಇಲ್ಲದೆ ಜನ ಸಾಯ್ತಾ ಇದ್ದಾರೆ. ಸ್ನೇಹಿತರೆ, ಇದನ್ನೆಲ್ಲ ನೋಡ್ತಾ ಇದ್ದರೆ ಸರ್ವಧರ್ಮವನ್ನು ಹೊಂದಿರೋ ನಮ್ಮ ಭಾರತ ದೇಶದಲ್ಲಿ ಹುಟ್ಟೋಕೆ ನಾವೇ ಪುಣ್ಯವಂತರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮಾಹಿತಿ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ನನ್ನ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಧನ್ಯವಾದ.